ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಲೀಲೆಗಳನ್ನು, ಶಿವನ ಕತೆಗಳನ್ನು, ಶಿವನ ಮಹಿಮೆಯನ್ನು ಕೇಳ್ತಾ ಇದ್ದೇವೆ. ನೈಮಿಷಾರಣ್ಯದಲ್ಲಿ ಋಷಿಗಳು ಶಿವಪಾರ್ವತಿಯರ ಚರಿತ್ರೆಯನ್ನು ಶ್ರವಣ ಮಾಡುವುದಕ್ಕೆ ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ವ್ಯಾಸ ಶಿಷ್ಯರಾದ ಸೂತಪುರಾಣಿಕರು ವ್ಯಾಸರಿಗೆ ಸನತ್ಕುಮಾರರು ಬೋಧಿಸಿದ ಶಿವಚರಿತ್ರೆಯ ಅಂಶಗಳನ್ನು ವಿವರಿಸುತ್ತಾರೆ. ಒಂದು ಕಾಲದಲ್ಲಿ ವಸುದೇವಪುತ್ರ ಕೃಷ್ಣನು ಕೈಲಾಸ ಪರ್ವತದ ಮೇಲೆ ತಪಸ್ಸು ಮಾಡುವುದಕ್ಕೆ ಹೋದನು. ಅದಕ್ಕೆ ಮೊದಲೇ ಉಪಮನ್ಯುವು ಅಲ್ಲಿ ಹೋಗಿ ತನ್ನ ತಪಸ್ಸು ನಡೆಸಿದ್ದನು. ಕೃಷ್ಣನು ಆ ಉಪಮನ್ಯುವನ್ನು ಕಂಡು ಕೈ ಮುಗಿದು, ಉಪಮನ್ಯುವೇ, ನಾನು ಪುತ್ರೇಚ್ಛೆಯಿಂದ ಶಿವನನ್ನು ಕುರಿತು ಇಲ್ಲಿಗೆ ತಪಸ್ಸು ಮಾಡುವುದಕ್ಕೆ ಬಂದಿರುವೆನು. ಆ ಶಿವನ ಮಹಾತ್ಮೆ ಎಂತಿರುವುದು ಎಂಬುದನ್ನು ನನಗೆ ಬೋಧಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ಉಪಮನ್ಯುವು, ಶಿವಮಹಾತ್ಮೆಯು ಅಗಾಧವಾಗಿರುವುದು. ಶಿವನನ್ನು ವಿಷ್ಣು ಮೊದಲಾದ ದೇವತೆ ಹಾಗೂ ಅವರ ಪರಿವಾರವನ್ನು ನಾನು ತಪಸ್ಸು ಮಾಡುತ್ತಿರುವಾಗ ನೋಡಿದೆನು. ಸಕಲ ಸ್ವರೂಪ ವೈಶಿಷ್ಟ್ಯದಿಂದ ಶೋಭಿಸುವ ಆ ಶಿವನನ್ನು ನಾನು ನೋಡಿದೆನು. ಅವನ ಬಳಿಯಲ್ಲಿ ಸ್ಕಂದ ಹಾಗೂ ಪಾರ್ವತಿಯರು ಕುಳಿತಿದ್ದರು. ಅವನ ಎಡಬದಿಯಲ್ಲಿ ಗರುಡವಾಹನ ನಾರಾಯಣನಿದ್ದನು. ಶೂಲಧಾರಿಯಾಗಿ ನಂದೀಶ್ವರನು, ಭೂತಗಣ ಮೊದಲಾದವರು ಅವನೆದುರಲ್ಲಿ ನಿಂತಿದ್ದರು. ಎಲ್ಲರೂ ಶಿವನನ್ನು ಕಂಡು ಸ್ತುತಿಸುತ್ತಿದ್ದರು. ನಾನು ಆಗ ಶಿವಪೂಜೆ, ಶಿವಸ್ತುತಿಯನ್ನು ಮಾಡಿದೆನು. ಆಗ ಶಂಕರನು ಪ್ರಸನ್ನನಾಗಿ ನನಗೆ ತ್ರಿಕಾಲಜ್ಞಾನವನ್ನು, ನನ್ನ ವಂಶಸಹಿತ ನನಗೆ ಎಷ್ಟೋ ಕ್ಷೀರಾನ್ನವನ್ನು ದಯಪಾಲಿಸಿದನು. ನಂತರ ಅಂತರ್ಧಾನ ಹೊಂದಿದನು. ಈ ಪ್ರಕಾರ ನನಗೆ ಶಂಕರ ಹಾಗೂ ಅವನ ಪರಿವಾರ ದರ್ಶನವಾಗಿ ಅವನಿಂದ ನನಗೆ ಎಲ್ಲವೂ ಪ್ರಾಪ್ತವಾಯಿತು. ಆ ಮಹಾದೇವನು ಪ್ರಲಯಾಗ್ನಿ ಭಕ್ಷಕನು, ಸರ್ವಜ್ಞನು, ಸರ್ವಭೂತಾತ್ಮನು ಹಾಗೂ ಸರ್ವವ್ಯಾಪಕನೂ ಆಗಿರುವನು. ಅವನೇ ಸದಾಶಿವನು. ಆದ್ದರಿಂದ ನೀನು ಪುತ್ರಪ್ರಾಪ್ತಿಗಾಗಿ ಆ ಶಿವನನ್ನು ಆರಾಧಿಸು. ಆ ಭಕ್ತವತ್ಸಲನು ನಿನ್ನ ಮನೋರಥವನ್ನು ಪೂರ್ಣ ಮಾಡುವನು ಎಂದು ಉಪಮನ್ಯುವು ಕೃಷ್ಣನಿಗೆ ಹೇಳುತ್ತಾನೆ.
ಉಪಮನ್ಯುವಿನ ವಚನ ಕೇಳಿ ಕೃಷ್ಣನಲ್ಲಿ ಶಿವಭಕ್ತಿಯು ಉತ್ಪನ್ನವಾಯಿತು. ಅವನು ಉಪಮನ್ಯುವನ್ನು ಕುರಿತು, ಮಹಾತ್ಮರಾದ ಉಪಮನ್ಯುಗಳೇ, ಶಿವನ ಆರಾಧನೆಯನ್ನು ಮಾಡಿ ಗತಿ ಹೊಂದಿದವರಾರು ಎಂದು ಕೇಳಲು ಉಪಮನ್ಯುವು, ಅನೇಕ ಋಷಿಗಳು, ಬ್ರಾಹ್ಮಣರು, ಅಸುರರು ಶಿವಾರಾಧನೆ ಮಾಡಿ ಸದ್ಗತಿಯನ್ನು ಹೊಂದಿದರು. ಅವರಲ್ಲಿ ಮುಖ್ಯವಾದವರೆಂದರೆ ಹಿರಣ್ಯಕಶಿಪು, ನಾರದ, ಬಲಿ, ಯಾಜ್ಞವಲ್ಕ್ಯ, ವ್ಯಾಸ, ವಾಲಖಿಲ್ಯ, ಅನಸೂಯೆ, ಚಿತ್ರಕೂಟ, ವಿಕರ್ಣ, ಚಿತ್ರಸೇನರಾಜ, ಗೋಪಿಪುತ್ರ, ಸೀಮಂತಿನಿ ರಾಣಿ, ಚಂಚುಕ ಎಂಬ ವ್ಯಭಿಚಾರಿಣಿ ಹಾಗೂ ಪಿಂಗಳ ಎಂಬ ವೇಶ್ಯೆ ಇತ್ಯಾದಿಯಾಗಿ ಬಹುಜನ ನರನಾರಿಯರು ಪರಮಗತಿಯನ್ನು ಹೊಂದಿದರು. ಆ ಭಗವಾನ್ ಶಿವನ ಗುಣಗಳನ್ನು ಏಕಮುಖದಿಂದ ಬಣ್ಣಿಸುವುದಕ್ಕೆ ನೂರಾರು ವರ್ಷಗಳಾದರೂ ಸಾಕಾಗುವುದಿಲ್ಲ ಎಂದು ಹೇಳಿದರು. ಈ ರೀತಿಯಾಗಿ ಉಪಮನ್ಯುವಿನ ಬೋಧೆಯನ್ನು ಕೇಳಿ ಕೃಷ್ಣನು ಬಹುಚಕಿತನಾದನು. ಅವನನ್ನು ನೋಡಿ ಉಪಮನ್ಯುವು, ಪುರುಷೋತ್ತಮ, ನೀನು ಶಿವದರ್ಶನಕ್ಕೆ ಏನೆಂದು ಚಿಂತೆ ಮಾಡಬೇಕಾಗಿಲ್ಲ. ಶೀಘ್ರವೇ ನಿನಗೆ ಶಿವದರ್ಶನವಾಗುವುದು. ನಿನ್ನ 16ನೆಯ ತಿಂಗಳಿನಲ್ಲಿ ಶಿವನು ನಿನಗೆ ಶ್ರೇಷ್ಠವಾದ ವರವನ್ನು ದಯಪಾಲಿಸುವನು. ಅದಕ್ಕಾಗಿ ನಾನು ನಿನಗೆ ಒಂದು ಮಂತ್ರ ಬೋಧಿಸುವೆನು. ಆ ಶಿವಮಂತ್ರ ಪ್ರಭಾವದಿಂದ ನಿನಗೆ ಶಿವ ದರ್ಶನವಾಗುವುದಲ್ಲದೆ ನಿನ್ನ ಸಮಬಲವುಳ್ಳ ಪುತ್ರಪ್ರಾಪ್ತಿ ನಿನಗಾಗುವುದು ಎಂದು ಹೇಳಿ ಉಪಮನ್ಯುವು ಕೃಷ್ಣನಿಗೆ ಶಿವ ಕಥೆಯನ್ನು ಹೇಳಿದನು. ಈ ಕಥೆಯಲ್ಲಿ 8 ದಿನ ಕಳೆದು 9ನೆಯ ದಿನ ಉಪಮನ್ಯುವು ಆ ಕೃಷ್ಣನಿಗೆ ಶಿವಮಂತ್ರ ದೀಕ್ಷೆಯನ್ನು ನೀಡಿದನು. ಮುಂದೆ 16 ತಿಂಗಳಿಗೆ ಕೃಷ್ಣನಿಗೆ ಪಾರ್ವತಿ ಸಹಿತ ಶಿವದರ್ಶನವಾಯಿತು. ಆಗ ಶಿವನು ಕೃಷ್ಣನನ್ನು ಕುರಿತು, ನಿನ್ನ ಇಚ್ಛಿತವಾದುದನ್ನು ಬೇಡಿಕೊಳ್ಳು ಎಂದು ಪ್ರಸನ್ನ ವಾಕ್ಯ ನುಡಿಯಲು ಕೃಷ್ಣನು ಸಂತುಷ್ಟನಾಗಿ ಶಿವನಿಂದ ತನಗೆ ಅವಶ್ಯಕವಾದ 8 ವರಗಳನ್ನು ಬೇಡಿಕೊಳ್ಳುತ್ತಾನೆ. ಆ 8 ವರಗಳೆಂದರೆ, ನಿತ್ಯವೂ ನಿನ್ನಲ್ಲಿ ನನ್ನ ಮತಿ ಇರಬೇಕು, ನನಗೆ ಎಂದು ಪಲ್ಲಟವಾಗದ ಯಶ ದೊರೆಯಬೇಕು, ಸತತವೂ ನನಗೆ ನಿನ್ನ ಸಾಮೀಪ್ಯತೆ ಇರಬೇಕು, ನಿನ್ನಲ್ಲಿ ಯಾವಾಗಲೂ ನನ್ನ ಅನುರಾಗ ಸ್ಥಿರವಾಗಿರಬೇಕು, ನನಗೆ 10 ಜನ ಗಂಡು ಮಕ್ಕಳು ಉತ್ಪನ್ನವಾಗಬೇಕು, ನನ್ನ ಅಭಿಮಾನಿಗಳಿಂದ ವೈರಿಗಳು ನಾಶ ಹೊಂದಬೇಕು, ಶತ್ರುಗಳಿಂದ ನಾನು ಎಂದೂ ತಿರಸ್ಕೃತನಾಗಕೂಡದು, ನಾನು ಯೋಗಿಗಳಲ್ಲಿ ಅತಿ ಪ್ರಿಯನಾಗಬೇಕು. ಕೃಷ್ಣನ ಈ ಬೇಡಿಕೆಗಳನ್ನೆಲ್ಲ ಶಿವನು ತಥಾಸ್ತು ಎಂದು ಉಚ್ಚರಿಸಿ ಮಾನ್ಯ ಮಾಡಿದನು. ನಂತರ ಶಿವನೊಂದಿಗೆ ಇದ್ದ ಪಾರ್ವತೀದೇವಿಯು ಕೃಷ್ಣನ ತಪಸ್ಸಿಗೆ ಮೆಚ್ಚಿ ಆಕೆಯು ನಿನಗೆ ಇಚ್ಛಿತವಾದುದೇನು ಎಂದು ಕೇಳಲು ಕೃಷ್ಣನು, ನನ್ನಿಂದ ಯಾವ ಕಾಲದಲ್ಲಿಯೂ ಬ್ರಾಹ್ಮಣ ದ್ವೇಷ ಒದಗಕೂಡದು, ನನ್ನ ತಾಯಿ ತಂದೆಗಳು ನನ್ನಿಂದ ಸದಾ ಸಂತುಷ್ಟರಾಗಿ ಇರತಕ್ಕದ್ದು, ಹೋದಲ್ಲೆಲ್ಲ ನನಗೆ ಅನುಕೂಲತೆಯೇ ಒದಗಬೇಕು ಹಾಗೂ ನಾನು ಯೋಗ್ಯ ವಂಶದಲ್ಲಿ ಜನ್ಮ ತಾಳಬೇಕು, ನನ್ನಿಂದ ಯಜ್ಞಗಳು ಯಾವಾಗಲೂ ಜರುಗುತ್ತಿರಬೇಕು. ಈ ಪ್ರಕಾರ ಪಾರ್ವತಿಯನ್ನು ಕುರಿತಾಗಿ ಕೃಷ್ಣನು ಬೇಡಿಕೊಂಡನು. ಬಳಿಕ ಶಂಕರಿ, ನಿನ್ನ ಪ್ರಸಾದದಿಂದ ನಾನು ಸಾವಿರಾರು ಸ್ತ್ರೀಯರ ಪ್ರಾಣಪ್ರಿಯನಾಗುವ ಆಶೆಯುಳ್ಳನಾಗಿರುವೆನು ಎಂದು ಕೇಳಿಕೊಳ್ಳಲು ದೇವಿಯು ಹಾಗೇ ಆಗಲಿ ಎಂದು ವರ ನೀಡಿದಳು. ಶ್ರೀಕೃಷ್ಣನಿಗೆ ಉಪದೇಶ ಕೊಟ್ಟ ನಂತರ ಶಿವ ಪಾರ್ವತಿಯರು ಅಂತರ್ಧಾನ ಹೊಂದಿದರು. ಬಳಿಕ ಬ್ರಹ್ಮನು ಉಪಮನ್ಯುವಿನ ಆಶ್ರಮಕ್ಕೆ ಬಂದನು. ಆಗ ಕೃಷ್ಣನು ಋಷಿಯನ್ನು ಕುರಿತು, ಮುನೀಶ್ವರರೇ, ಈ ಸಂಸಾರದಲ್ಲಿ ಶಿವ ಹಾಗೂ ಶಿವಭಕ್ತಿ ಇವುಗಳಿಂದ ಅಧಿಕವಾದುದು ಯಾವುದಿರುವುದು ಎಂದು ಕೇಳಲು ಉಪಮನ್ಯುವು, ಈ ಜಗತ್ತಿನಲ್ಲಿ ಶಿವನಿಗಿಂತಲೂ ಹೆಚ್ಚಿನ ಜ್ಞಾನಿಯು ತಪಸ್ವಿಯು ಶೂರನು ಯಾವನೂ ಇರುವುದಿಲ್ಲ. ಶಿವನ ನಿತ್ಯ ಸ್ಮರಣೆಯನ್ನು ಮಾಡಿ ನೀನು ಶಿವಭಾವವನ್ನು ಹೊಂದು ಎಂದು ಹೇಳಲು ಕೃಷ್ಣನು ಋಷಿಯ ಬೋಧೆಗೆ ಸಂತುಷ್ಟನಾದನು ಹಾಗೂ ಮನಸ್ಸಿನಲ್ಲಿ ಶಿವನನ್ನು ಸ್ಮರಿಸುತ್ತಾ ತನ್ನ ದ್ವಾರಕಾಪುರಕ್ಕೆ ಹೋದನು. ಈ ಕಾರಣದಿಂದಲೇ ಈ ಸಂಸಾರದಲ್ಲಿ ಕೃಷ್ಣನು ಎಲ್ಲರಿಗೂ ಅಜೇಯನಾದನು. ಅವನಂತೆಯೇ ದಶರಥ ಪುತ್ರ ರಾಮಚಂದ್ರನು ಶಿವಪೂಜೆಯಿಂದ ವಿಜಯಶಾಲಿಯಾದನು. ಅವನು ತಪಸ್ಸು ಮಾಡಿ ಶಿವನಿಂದ ಧನುರ್ಬಾಣಗಳನ್ನು ದೊರಕಿಸಿಕೊಂಡನು. ಸೇತು ಬಂಧನ ಮಾಡಿ ಲಂಕೆಗೆ ಹೋಗಿ ರಾವಣನನ್ನು ಅವನ ಪರಿವಾರ ಸಹಿತ ಎಲ್ಲರನ್ನೂ ನಾಶ ಮಾಡಿದನು. ನಂತರ ಅಯೋಧ್ಯೆಗೆ ಬಂದು ಸಂಪೂರ್ಣ ಪೃಥ್ವಿಯನ್ನಾಳಿದನು. ರಾಮನಂತೆ ಜಮದಗ್ನಿಯ ಮಗ ಪರಶುರಾಮನು ಸಹ ತಪಸ್ಸಿನಿಂದ ಶಿವನನ್ನು ಪ್ರಸನ್ನೀಕರಿಸಿಕೊಂಡನು. ಕ್ಷತ್ರಿಯರನ್ನೆಲ್ಲ ಸಂಹರಿಸಿದನು. ಪರಾಶರ ಮುನಿಯು ಶಿವ ಪ್ರಸನ್ನತೆಯಿಂದಲೇ ಮುಪ್ಪು ಮರಣಗಳಿಂದ ರಹಿತನಾಗಿ ವೇದವ್ಯಾಸ ಯೋಗೀಂದ್ರನೆಂಬ ಪುತ್ರನನ್ನು ಪಡೆದನು. ಈ ಪ್ರಕಾರ ನಿನಗೆ ಶಿವಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ಹೇಳಿದೆನು. ವಿಸ್ತಾರವಾಗಿ ಹೇಳುವುದಕ್ಕೆ ಶೇಷನೂ ಸಹ ಅಸಮರ್ಥನೇ ಎಂಬುದಾಗಿ ಸನತ್ಕುಮಾರರು ಸೂತಪುರಾಣಿಕರಿಗೆ ಹೇಳುತ್ತಾರೆ. ಆ ಬಳಿಕ ಸನತ್ಕುಮಾರರು ವ್ಯಾಸರಲ್ಲಿ, ಈ ಸಕಲ ಸಂಸಾರವು ಶಿವನಿಂದ ವ್ಯಾಪಿಸಿರುವುದು, ಎಲ್ಲಕ್ಕೂ ಶಿವನೇ ಒಡೆಯನು, ಅವನೇ ಸುಖದಾಯಕನು. ತ್ರಯಮೂರ್ತಿಗಳ ಸ್ವರೂಪದಲ್ಲಿ ಶಿವನು ಆತ್ಮಭೂತ ನಾಮಕನಾಗಿ ಎಲ್ಲ ಪ್ರಾಣಿಗಳಲ್ಲಿ ಪರಾಮೂರ್ತಿಯಾಗಿರುವನು. ದೇವತೆಗಳ 8 ಯೋಗಿ, ಮಾನವರ 9 ಯೋನಿ ಹಾಗೂ ಪಕ್ಷಿಗಳ ಪಂಚಯೋನಿ ಇವುಗಳಲ್ಲಿಯೂ ಶಿವನು ತ್ರಿಕಾಲಗಳಲ್ಲಿಯೂ ಪ್ರಕಟವಾಗಿರುವನು. ಮುಂದೆ ಇವೆಲ್ಲ ಪ್ರಪಂಚವರ್ಧನೆ ಹೊಂದಿ ಕಡೆಗೆ ಶಿವನಲ್ಲಿಯೇ ಲಯ ಹೊಂದುವವು. ಆ ಶಿವನು ಪುರುಷಾದಿಯಾಗಿ ಎಲ್ಲರಲ್ಲಿಯೂ ಅಂತರ್ಯಾಮಿಯಾಗಿಯೂ ಸ್ವಯಂ ವೇದ್ಯನಾಗಿಯೂ ಪರಾತ್ಪರನಾಗಿಯೂ ವಾಣಿಗೆ ಅಗೋಚರನಾಗಿಯೂ ಇರುವನು.
ಅವನ ಈ ದಿವ್ಯ ಮಾಯೆಯು ಎಲ್ಲ ವ್ಯಾಪ್ತವಾಗಿರುವುದು. ದೇವ ದೈತ್ಯ ಮಾನವ ಸಹಿತ ಜಗತ್ತೆಲ್ಲವೂ ಆ ಶಿವ ಮಾಯೆಯ ಅಧೀನವಾಗಿರುವುದು. ಆ ಮಾಯೆಯೇ ಇಡೀ ಸಂಸಾರವನ್ನು ಸಾಗಿಸುತ್ತಿರುವುದು. ಋಷಿಗಳು, ಮುನಿಗಳು, ದೇವತೆಗಳು ಇವರೆಲ್ಲರಲ್ಲಿಯೂ ಶಿವನ ಮಾಯೆಯಿಂದ ಮೋಹಿತರಾಗಿರುವರು. ಶಿವ ಮಾಯೆಯನ್ನು ದಾಟಿದವರು ಇಲ್ಲವೇ ಇಲ್ಲ ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಹೇಳಿದುದನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಆಗ ವ್ಯಾಸರು ಸನತ್ಕುಮಾರರನ್ನು ಕುರಿತಾಗಿ ಮಹಾನರಕಕ್ಕೆ ಅಧಿಕಾರಿಗಳಾದ ಪಾಪಿಷ್ಠರು ಯಾರೆಂಬುದನ್ನು ಹೇಳಬೇಕು ಎಂದು ಕೇಳಲು ಸನತ್ಕುಮಾರರು ಪರಧನವನ್ನು ಅಪಹರಿಸುವ ಆಶೆ, ದುಷ್ಟ ವಿಚಾರದ ಚಿತ್ತ, ಕಾಮವಿಕಾರ ಹಾಗೂ ಅಭಿನಿವೇಶ ಈ ನಾಲ್ಕು ಮಾನಸಿಕ ಕರ್ಮಗಳು, ಅಸಂಗತ ಭಾಷಣ, ಅಸತ್ಯ, ಅಪ್ರಿಯ ಮಾತು ಹಾಗೂ ಪಿಶುನತ್ವ ಇವು ನಾಲ್ಕು ವಾಚಿಕ ಕರ್ಮಗಳು. ಅದರಂತೆ ಅಭಕ್ಷಣ ಭಕ್ಷಣ, ಹಿಂಸೆ, ಆಪತ್ಕಾರ್ಯ ಹಾಗೂ ಅನ್ಯತ್ರ ವ್ಯಾಪಹರಣ ಇವು ನಾಲ್ಕು ಶಾರೀರಿಕ ಕರ್ಮಗಳು. ಈ ಪ್ರಕಾರ ಕಾಯಿಕ, ವಾಚಿಕ ಹಾಗೂ ಮಾನಸಿಕಗಳೆಲ್ಲ ಕೂಡಿ 12 ಕರ್ಮಗಳಿರುವವು. ಇವುಗಳ ಭೇದ ಭೇದಗಳಿಂದ ಅನಂತ ಫಲಗಳುಂಟಾಗುವು. ಶಿವನಿಂದನೆಯನ್ನು ಮಾಡುವ ಪಾಪಿಷ್ಠನು ನರಕ ಸಾಗರದಲ್ಲಿ ಮುಳುಗುವನು. ಶಿವಕೀರ್ತನೆ ಮಾಡುವ ಗುರುಗಳನ್ನು, ಪಿತರನ್ನು ನಿಂದಿಸುವವನು, ಶಿವಜ್ಞಾನ ಸಂಬಂಧ ಹೊತ್ತಿಗೆಗಳನ್ನು ಕದಿಯುವವನು, ಶಿವಪೂಜೆಯಿಂದ ಹರುಷಗೊಳ್ಳದಿರುವವನು, ಪಾರ್ಥಿವಲಿಂಗಕ್ಕೆ ನಮಸ್ಕರಿಸದವನು, ಗುರುಪೂಜೆ ಮಾಡದವನು, ಶಿವಭಕ್ತರೊಡನೆ ದ್ವೇಷಿಸುವವನು, ಶಿವಜ್ಞಾನವಿಲ್ಲದೆ ಓದುವ ಹಾಗೂ ಬರೆಯುವವನು, ಅನ್ಯಾಯದಿಂದ ದಾನ ಮಾಡುವವನು, ಕುತ್ಸಿತ ಜ್ಞಾನದಿಂದ ಸಲ್ಲದ ಕ್ರೀಡೆ ಮಾಡುವವನು, ಶಿವಜ್ಞಾನ ಕಥೆಯಲ್ಲಿ ಆಕ್ಷೇಪಿಸುವವನು ಹಾಗೂ ಗುರುಕಾರ್ಯವನ್ನು ಉಪೇಕ್ಷಿಸುವವನು ಇವರೆಲ್ಲರೂ ಶಿವನಿಂದಕನ ಸಮಾನ ಮಹಾಪಾಪಿಗಳಾಗುವರು. ಇದೇ ಪ್ರಕಾರ ಬ್ರಹ್ಮಹತ್ಯೆ ಮಾಡುವವನು, ಗುರುಕಲ್ಪ ಗಮನಿಯು, ಬ್ರಹ್ಮಸ್ವ ಸೆಳೆಯುವವರು, ನಿರ್ದೋಷಿಗಳನ್ನು ದೋಷಕ್ಕೆ ಗುರಿ ಮಾಡುವವನು, ಗೋ ಮೊದಲಾದವುಗಳನ್ನು ಪೀಡಿಸುವವನು, ವೇದದಾಯ ಅಪಹರಿಸುವವನು ಇವರೆಲ್ಲರೂ ಪಾಪಗಳು ಬ್ರಹ್ಮಹತ್ಯೆಯ ಪಾಪಕ್ಕೆ ಸರಿಯಾಗುವು. ಶಿವನ ಬ್ರಹ್ಮಜ್ಞಾನವನ್ನು ತ್ಯಜಿಸಿದ ಬ್ರಾಹ್ಮಣನು ಮದಿರಾಪ್ರಾಶನ ಮಾಡಿದ ಪಾಪಕ್ಕೆ ಸಮನಾದ ಪಾಪವನ್ನು ಹೊಂದುವನು. ಇದಲ್ಲದೆ ತಾಯಿ ತಂದೆಗಳನ್ನು ದೂರೀಕರಿಸುವವನು, ಸುಳ್ಳು ಸಾಕ್ಷ್ಯ ನುಡಿಯುವವನು, ಬ್ರಾಹ್ಮಣನೊಡನೆ ಅಸತ್ಯ ಬಳಸುವವನು, ತಿನ್ನಬಾರದ್ದನ್ನು ತಿನ್ನುವವನು, ಬ್ರಾಹ್ಮಣನಿಗೆ ಪ್ರಾಣದ ಅಂಜಿಕೆ ತೋರಿಸುವವನು, ಗೋವುಗಳ ಮಾರ್ಗದಲ್ಲಿಯೂ ಅವು ಮೇಯುವ ಹುಲ್ಲಿನಲ್ಲಿಯೂ ಕೊಳೆಯನ್ನಿಟ್ಟು ನಾಶಪಡಿಸುವವನು, ಇವರೆಲ್ಲರೂ ಬ್ರಹ್ಮಹತ್ಯೆಗೆ ಸರಿಯಾದ ಪಾಪಿಗಳು, ಅಂತಹ ಪಾಪಿಷ್ಠರಾಗುತ್ತಾರೆ ಎಂಬುದಾಗಿ ತಿಳಿಯಬೇಕು ಎಂಬುದಾಗಿ ಸನತ್ಕುಮಾರರು ತಿಳಿಸುತ್ತಾರೆ. ಬಳಿಕ ಬ್ರಾಹ್ಮಣ ದ್ರವ್ಯ ಕದಿಯುವವರು, ಪರದ್ರವ್ಯ ಕೊಡದಿರುವುದು, ಗರ್ವದಿಂದ ವರ್ತಿಸುವುದು, ಕ್ರೋಧಾನ್ವಿತನಾಗುವುದು, ನಾಸ್ತಿಕತೆಯನ್ನು ಲಂಬಿಸುವುದು, ಕೃತಘ್ನನಾಗುವುದು, ವಿಷಯರತನಾಗುವುದು, ಜಿಪುಣತನ, ಸಜ್ಜನರೊಡನೆ ಈರ್ಷೆ, ಪರಸ್ತ್ರೀ ಲೋಲುಪತೆ, ಶಿವಾಲಯ ಸನ್ನಿಧಿಯಲ್ಲಿ ಬೆಳೆಯುವ ವೃಕ್ಷಗಳನ್ನು ಭೇದಿಸುವುದು, ಆಶ್ರಮವಾಸಿಗಳನ್ನು ಪೀಡಿಸುವುದು, ಪಶು ಧಾನ್ಯಾದಿಗಳನ್ನು ಕಳವು ಮಾಡುವುದು, ಜಲಾಶಯಗಳನ್ನು ಕೆಡಿಸುವುದು, ತೋಟಪಟ್ಟಿ ಸ್ತ್ರೀ ಸಂತತಿಗಳನ್ನು ಮಾರುವುದು, ಸ್ತ್ರೀಯರನ್ನು ರಕ್ಷಿಸದಿರುವುದು, ಸ್ತ್ರೀಯರನ್ನು ತೊಂದರೆಗೊಳಿಸುವುದು, ನಿಂದ್ಯಕರಿಗೆ ದ್ರವ್ಯ ಸ್ವೀಕರಿಸುವುದು, ಕಪಟದಿಂದ ವ್ಯವಹಾರ ನಡೆಸುವುದು, ನಾಲಿಗೆಯ ರುಚಿಗೆ ಮೋಹಿಸುವವರು, ವೇದ ಜ್ಞಾನಾದಿಗಳನ್ನು ಅಪವಿತ್ರ ಸ್ಥಾನದಲ್ಲಿ ಉಚ್ಚರಿಸುವುದು, ಬ್ರಹ್ಮಾದಿ ವ್ರತಗಳನ್ನು ಬಿಟ್ಟುಕೊಡುವುದು, ಅನ್ಯ ಗುರುಸೇವೆ ಕೈಗೊಳ್ಳದಿರುವುದು, ಬ್ರಾಹ್ಮಣರನ್ನು ರಾಜರನ್ನು ನಿಂದಿಸುವುದು, ಇವೆಲ್ಲ ಪಾಪಗಳು ಉಪಪಾತಕಗಳೆನಿಸಿಕೊಳ್ಳುವವು. ಇದೇ ಪ್ರಕಾರ ಸ್ವಾಮಿ ಕಾರ್ಯದಲ್ಲಿ ವಿಘ್ನವನ್ನೊಡ್ಡುವುದು, ಮೋಸದಿಂದ ಪರದ್ರವ್ಯ ಸುಲಿಯುವುದು, ತೂಕ ಅಳತೆಗಳಲ್ಲಿ ಹೆಚ್ಚು ಕಡಿಮೆ ಮಾಡುವುದು, ಶೂದ್ರ ಸ್ತ್ರೀ ಸೇವನೆ ಮಾಡುವುದು, ಮದಿರಾಪ್ರಾಶನ, ವಿಕಾರವರ್ತನೆ, ಪವಿತ್ರ ಸ್ಥಾನಗಳಲ್ಲಿ ಅಪವಿತ್ರತೆಯನ್ನು ಎಸಗುವುದು, ಭೃತ್ಯರೊಡನೆ ದುರ್ವ್ಯಸನ ಮಾಡುವುದು, ಹೆಂಡರು ಮಕ್ಕಳು ಮೊದಲಾದವರ ಕ್ಷುಧೆಯನ್ನು ಲೆಕ್ಕಿಸದೆ ತಾನು ಭುಂಜಿಸಿ ತೃಪ್ತಿ ಪಡುವುದು, ಸನ್ಯಾಸಿಯಾಗಿ ಮನೆಯನ್ನು ಆಶ್ರಯಿಸಿಕೊಂಡಿರುವುದು, ಶಿವ ಪ್ರತಿಮೆ ಭೇದಿಸುವುದು, ಗೋವಧೆ ಮಾಡುವುದು, ದುರ್ಬಲರನ್ನು ರಕ್ಷಿಸದಿರುವುದು, ಎತ್ತು ಹೋರಿ ವೃಷಣಗಳನ್ನು ಬಡಿಯುವುದು, ಅತಿಥಿಗಳನ್ನು ನಿರಾಕರಿಸುವುದು, ಮುದುಕರನ್ನು ರೋಗಿಗಳನ್ನು ನಿರ್ದಯೆಯಿಂದ ಧಿಕ್ಕರಿಸುವುದು, ಕುರಿ ಎಮ್ಮೆಗಳನ್ನು ಮಾರುವುದು, ರಾಜನಲ್ಲಿ ಮೋಸದಿಂದ ಕೆಲಸ ಕೈಗೊಳ್ಳುವುದು, ಶಾಸ್ತ್ರಗಳನ್ನು ಉಲ್ಲಂಘಿಸುವುದು, ರಾಜದ್ವೇಷಿಯಾಗುವುದು, ಕಳವು ತುಡುಗುಗಳಿಂದ ರಾಜನ ಆಶ್ರಯ ಕೊಡುವುದು, ಎಣ್ಣೆ ತುಪ್ಪ ಮಧುಮಾಂಸಗಳನ್ನು ತುಡುಗು ಮಾಡುವುದು, ಈ ಪ್ರಕಾರ ಎಲ್ಲ ಕ್ರಿಯೆಗಳನ್ನು ಮಾಡುವವರು ಯಮಲೋಕ ಸೇರಿ ಘೋರ ನರಕ ಹೊಂದುವರು. ಇವರೆಲ್ಲ ತಮ್ಮ ತಮ್ಮ ಕರ್ಮಗಳನ್ನು ಅನುಸರಿಸಿ ದುಷ್ಫಲಗಳನ್ನು ಹೊಂದುವರು ಎಂಬುದಾಗಿ ಸನತ್ಕುಮಾರರು ವೇದವ್ಯಾಸರಿಗೆ ಹೇಳಿದ ಕಥೆಯನ್ನು ಅವರಿಂದ ತಿಳಿದುಕೊಂಡ ಸೂತ ಪುರಾಣಿಕರು ಇತರ ಋಷಿಗಳಿಗೆ ತಿಳಿಸುತ್ತಾರೆ. ನಮಸ್ಕಾರ. ಇನ್ನಷ್ಟು ಶಿವನ ಪುರಾಣಾನ್ವಿತ ಕಥೆಗಳನ್ನು ನಾವು ಮುಂದೆ ಕೇಳೋಣ.